ಇಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಚಾಮರಾಜನಗರ ವತಿಯಿಂದ ಕರಸೇವಕ ಶ್ರೀಕಾಂತ್ ಪೂಜಾರಿ ರವರ ಬಿಡುಗಡೆಗೆ ಆಗ್ರಹಿಸಿ ಮತ್ತು ರಾಜ್ಯಾದ್ಯಂತ ರಾಮಭಕ್ತರ ಮೇಲೆ ನಡೀತಾ ಇರುವ ದೌರ್ಜನ್ಯವನ್ನ ಖಂಡಿಸಿ ಪ್ರತಿಭಟನಾ ಧರಣಿ ನಡೆಸಲಾಯಿತು. ಮತ್ತು ಕಾಂಗ್ರೆಸ್ನ ಬಿಕೆ ಹರಿಪ್ರಸಾದ್ ರವರ ಗೋಧ್ರಾ ಹತ್ಯಾಕಾಂಡ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನಾ ಧರಣಿಯಲ್ಲಿ ಕರ್ನಾಟಕ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದ ಶ್ರೀ ಎನ್ ಮಹೇಶ್ ರವರು, ಮಾಜಿ ಶಾಸಕರುಗಳಾದ ಬಾಲರಾಜ್ ರವರು, ಗುಂಡ್ಲುಪೇಟೆ ಮಾಜಿ ಶಾಸಕ ನಿರಂಜನ್ ಕುಮಾರ್ ರವರು ಮತ್ತು ಎಲ್ಲಾ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಕೆಲವು ಕಾರ್ಯಕರ್ತರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅರೆಬೆತ್ತಲೆ ಪ್ರತಿಭಟನೆಯನ್ನ ಮಾಡಿದ್ರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಎನ್ ಮಹೇಶ್ ರವರು ಮಾತನಾಡಿ, ಬಿಕೆ ಹರಿಪ್ರಸಾದ್ ರವರ ಹೇಳಿಕೆ ಶ್ರೀಕಾಂತ್ ಪೂಜಾರಿ ರವರ ಬಿಡುಗಡೆಗೆ ಮತ್ತು ರಾಜ್ಯದಲ್ಲಿ ಜನರ ಮೇಲೆ ನಡೀತಾ ಇರುವ ಜನಧೋರಣಿಯನ್ನ ಖಂಡಿಸಿ ಹಾಗೂ ಬಿಕೆ ಹರಿಪ್ರಸಾದ್, ಯತೀಂದ್ರ ಸಿದ್ದರಾಮಯ್ಯರವರು ಹೇಳಿರುವ ಹೇಳಿಕೆ ಕುರಿತು ತೀವ್ರ ವಾಗ್ದಾಳಿ ನಡೆಸಿದರು. ಮಾಜಿ ಶಾಸಕರಾದ ಬಾಲರಾಜ್ ರವರು ಮಾತನಾಡಿ, ರಾಜ್ಯ ಸರ್ಕಾರ ನಡೆಸ್ತಾ ಇರುವ ದೌರ್ಜನ್ಯ ಶ್ರೇಯಸ್ಸಲ್ಲ ಮತ್ತು ನೀವು ಕೋಮುವಾದಿ ಚಟುವಟಿಕೆಗಳನ್ನ ಮಾಡಿ ಜನರಲ್ಲಿ ಅಶಾಂತಿಯನ್ನ ಉಂಟು ಮಾಡುತ್ತಿರುವಿರಿ ಎಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ನಾನು ಹನುಮ ಭಕ್ತ, ಬೇಕೇ ಬೇಕು, ಬೇಕೇ ಬೇಕು. ತುಘಲಕ್ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ನಿಧಾನಕ್ಕೆ ಬನ್ನಿ.
ರಾಷ್ಟ್ರವಾಗಲು ಬಿಡುವುದಿಲ್ಲ ಎನ್ನುವ 420 ಯತೀಂದ್ರ ಸಿದ್ದರಾಮಯ್ಯನಿಗೆ ಧಿಕ್ಕಾರ, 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 ಧಿಕ್ಕಾರ. 420 ಸಿದ್ದರಾಮಯ್ಯನಿಗೆ, ಹಿಂದೂ ವಿರೋಧಿ 420 ಸಿದ್ದರಾಮಯ್ಯನಿಗೆ.
ಜನವರಿ 22ನೇ ತಾರೀಕು ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ರಾಮ ಮಂದಿರವನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ರಾಮ ಮಂದಿರ ಟ್ರಸ್ಟ್ ಇದೆಯಲ್ಲ, ಅವರು ಇನ್ವೈಟ್ ಮಾಡಿದ್ದಾರೆ. ಅವರು ಉದ್ಘಾಟನೆ ಮಾಡುವಾಗ ಶ್ರೀರಾಮನ ಮೂರ್ತಿಯನ್ನು ತಲೆ ಮೇಲೆ ಹೊತ್ಕೊಂಡು ಬಂದು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಪುರೋಹಿತರ ಕೈಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ರಾಮ ಜನ್ಮಭೂಮಿ BJPಯ ಆಸ್ತಿ ಅಲ್ಲ, ಶ್ರೀರಾಮ ಟ್ರಸ್ಟ್ ಇದೆಯಲ್ಲ, ಆ ಟ್ರಸ್ಟ್ನ ಆಸ್ತಿ. ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನ ಕಟ್ಟಿರೋದು BJP ದುಡ್ಡಿಂದ ಅಲ್ಲ. ಇದನ್ನು ಕಟ್ಟಿರೋದು ಭಾರತದ 140 ಕೋಟಿ ಶ್ರೀರಾಮನ ಭಕ್ತರಿಂದ. ಮುಸಲ್ಮಾನರು ದುಡ್ಡು ಕೊಟ್ಟಿದ್ದಾರೆ, ಕ್ರೈಸ್ತರು ದುಡ್ಡು ಕೊಟ್ಟಿದ್ದಾರೆ, ಸಿಖ್ಖರು ದುಡ್ಡು ಕೊಟ್ಟಿದ್ದಾರೆ, ಹಿಂದೂಗಳು ದುಡ್ಡು ಕೊಟ್ಟಿದ್ದಾರೆ. ಸಾರ್ವಜನಿಕ ಹಣವನ್ನು ಸಂಗ್ರಹಿಸಿ ಈ ಭವ್ಯ ಮಂದಿರವನ್ನು ಕಟ್ತಾ ಇದ್ದಾರೆ. ಇದು ಭಾರತದ ಸಾಂಸ್ಕೃತಿಕ ಪರಂಪರೆಯ ಇತಿಹಾಸವನ್ನು ಸಾರುತ್ತೆ. ಈ ಘಟನೆಯನ್ನು ಇಡೀ ಜಗತ್ತು ಕಾತುರದಿಂದ ಕಾಯ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೊಂದು ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಕೇಂದ್ರ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಇಬ್ಬರು ತಲೆ ಕೆಟ್ಟವರು, ಒಂದು BK Hariprasad, ಇನ್ನೊಂದು ಸಿದ್ದರಾಮಯ್ಯನವರ ಮಗ ಯತೀಂದ್ರ. ಈ ಇಬ್ಬರು ತಲೆ ಕೆಟ್ಟವರು ಕಡ್ಡಿ ಆಡಿಸಿದ್ದಾರೆ ಮಧ್ಯದಲ್ಲಿ. ಏನು ಕಡ್ಡಿ ಆಡಿಸಿರೋದು? BK Hariprasad ಹೇಳ್ತಾರೆ, ಜನವರಿ 22ರ ಆಜುಬಾಜಿನಲ್ಲಿ ಇದ್ದಾರೆ. ನನಗೇನನ್ಸುತ್ತೆ ಅಂದರೆ, ಇವರೇ ಏನಾದರೂ ನಡೆಸೋ ಹುನ್ನಾರ ಇದೆಯಾ ಅಂತ. ಭಾರತದ 140 ಕೋಟಿ ಜನರಿಗೆ ಗೊತ್ತಿಲ್ಲದೆ ಇರೋದು, ಸೆಂಟ್ರಲ್ ಇಂಟೆಲಿಜೆನ್ಸ್ಗೆ ಗೊತ್ತಿಲ್ಲದೆ ಇರೋದು, ಉತ್ತರ ಪ್ರದೇಶದ ಇಂಟೆಲಿಜೆನ್ಸ್ ಗೊತ್ತಿಲ್ಲದೆ ಇರೋದು BK Hariprasad ಕಾಣಿಸಿದೆ ಅಂತಂದರೆ ನನಗನ್ಸುತ್ತೆ ಇವರೇ ಏನೋ ಪ್ಲಾಂಟ್ ಮಾಡ್ತಾ ಇದ್ದಾರೆ. ಒಂದು ಅಂತಾರಾಷ್ಟ್ರೀಯ ಭಯೋತ್ಪಾದಕರ ಜೊತೆ ಮಾತಾಡಿಕೊಂಡು ಈ ಇನ್ಸಿಡೆಂಟ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೇನೋ ಅಂತ ನನಗೆ ಸಂಶಯ ಬಂದಿದೆ. ನಾನು ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರಿಗೆ, ಸನ್ಮಾನ್ಯ ಅಮಿತ್ ಶಾ ಜಿ ಅವ್ರಿಗೆ ನಾನು ಮನವಿ ಮಾಡ್ತೀನಿ, ಫಸ್ಟ್ ಇವ್ರನ್ನ ಅರೆಸ್ಟ್ ಮಾಡಿಸಿ, ಇವ್ರನ್ನ ಅರೆಸ್ಟ್ ಮಾಡಿಸಿ. ಮುಸ್ಲಿಮರನ್ನ ಆತಂಕಕ್ಕೆ ತಳ್ಳಿ ನೀವು ಮುಸ್ಲಿಂ ಓಟ್ ತಗೊಳ್ಳೋದಾ? ರಾಮ ಜನ್ಮಭೂಮಿ ಉದ್ಘಾಟನೆ ಆಗದ ಇಡೀ ಮುಸ್ಲಿಂ ಸಮುದಾಯ ಸ್ವಾಗತ ಮಾಡಿದ್ದಾರೆ, ಸುಪ್ರೀಂ ಕೋರ್ಟಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ನಿಮ್ಗೇನಾಗಿದೆ ರೋಗ? ನನಗನ್ಸುತ್ತೆ ಇವ್ರದ್ದೇನೋ ಹುನ್ನಾರ ಇದೆ, ಇವ್ರನ್ನ ಕೇರ್ಫುಲ್ಲಾಗಿ ವಾಚ್ ಮಾಡಬೇಕು. ಸಾಧ್ಯವಾದರೆ 22ರ ಘಟನೆ ಉದ್ಘಾಟನೆವರೆಗೆ ಇವ್ರನ್ನ ಅರೆಸ್ಟ್ ಮಾಡಿ ಒಳಗಡೆ ಇಡಬೇಕು. ಅರೆಸ್ಟ್ ಮಾಡಬೇಕಾಗಿರೋದು ಶ್ರೀಕಾಂತ್ ಪೂಜಾರಿನಲ್ಲ, BK ಹರಿಪ್ರಸಾದ್ನ. ಆಮೇಲೆ ಇವರು ಏನು ಏನು ದಿವ್ಯಜ್ಞಾನಿ ಯಾರು, ಸಿದ್ದರಾಮಯ್ಯನವ್ರ ಮಗ ಯತೀಂದ್ರ, ಕಾಲಜ್ಞಾನಿ ಇವರು. ಇವ್ರೇನು ಹೇಳ್ತಾ ಇದ್ದಾರೆ? ಅದೇನು ಘಟನೆ ನೀವು ಹೇಳಿದ್ದು? ಗಿಮಿಕ್ ಅಂತ. ಇದು ಗಿಮಿಕ್. ನೀವು ಭಾರತದ 140 ಕೋಟಿ ಜನರ ಭಾವನೆಗೆ ಧಕ್ಕೆ ತರ್ತಾ ಇದ್ದೀರಿ ಯತೀಂದ್ರ, ಡಾಕ್ಟರ್ ಯತೀಂದ್ರ, ನೀವು ಧಕ್ಕೆ ತರ್ತಾ ಇದ್ದೀರಿ ಅದನ್ನ. ಗಿಮಿಕಾ? ಹಾಗಾದ್ರೆ ಹಿಂದೂಗಳೆಲ್ಲ ಸೇರಿ ದೇವಸ್ಥಾನ ಕಟ್ತಾ ಇದ್ದಾರೆ ಅಂದ್ರೆ ಅದು ಗಿಮಿಕಾ? ನಿಮ್ಮೂರಲ್ಲಿ ರಾಮ ಮಂದಿರ ಕಟ್ಟಿದ್ರಲ್ಲ, ಅದು ಗಿಮಿಕಾ? ನಿಮ್ಮಪ್ಪ ನಾನು ರಾಮ ಭಕ್ತ ಅಂತ ಹೇಳ್ತಾನಲ್ಲ, ಅದು ಗಿಮಿಕಾ? ನೀವು what nonsense you are talking.
ಕೋಮು ಭಾವನೆಗಳನ್ನು ಕೆದಕಬಾರದು. ಆದ್ದರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ವಿಶೇಷವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ಮನವಿ ಮಾಡ್ತೀನಿ, ಈ BK ಹರಿಪ್ರಸಾದ್ನ ಅರೆಸ್ಟ್ ಮಾಡಿ ಒಳಗಡೆ ಇಡಿ. ಸುಸೂತ್ರವಾಗಿ ರಾಮ ಜನ್ಮಭೂಮಿ ಉದ್ಘಾಟನೆ ಕಾರ್ಯ ನಡೀಲಿ. ಆಮೇಲೆ ಜಗತ್ತಿನ ಯಾವ ಶಕ್ತಿನೂ ತಡೆಯೋಕ್ಕಾಗಲ್ಲ. ರಾಮ ಜನ್ಮಭೂಮಿ ಉದ್ಘಾಟನೆ ಆಗೇ ಆಗುತ್ತೆ. ಒಂದು ಕಾಗೆ ಕೂಡ ಅಲ್ಗಾಡೋಕ್ಕಾಗಲ್ಲ. ಆ ರೀತಿ ರಾಮಭಕ್ತರು ಕೆಲಸ ಮಾಡ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಈ ಥರ ಕಡ್ಡಿ ಆಡಿಸೋ ಕೆಲಸವನ್ನು ಇವರಿಬ್ಬರು ಮಾಡ್ತಾ ಇದ್ದಾರಲ್ಲ, ಇವರಿಬ್ಬರ ಮೇಲೆ ಇಂಟೆಲಿಜೆನ್ಸ್ ಕಣ್ಣಿಡಿ ಅಂತ ಹೇಳ್ತಾ ಇದ್ದೀನಿ ನಾನು. Thank you.